Sindanuru ಗೋನವಾರದ ನಡೆದಾಡುವ ದೇವರು ಡಾಕ್ಟರ್ ಗಫೂರ್ ತಾತನವರು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋನವಾರ ಗ್ರಾಮದಲ್ಲಿ ನೆಲೆಸಿದ್ದು ಸದ್ಗುರು ಅಬ್ಬಾಸಲಿ ತಾತನವರ ನಿಜರೂಪ ಇವರ ಅನುಯಾಯಿ ಡಾಕ್ಟರ್ ಗಫೂರ್ ತಾತನವರು. ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರು ಸುತ್ತಮುತ್ತ ಇರುವ ಅನೇಕ ಊರುಗಳಲ್ಲಿ ಇವರು ಎಂದರೆ ದೇವರು ಎಂದೇ ಪ್ರಸಿದ್ಧಿ ಮತ್ತು ಬಡ ಜನರಿಗೆ ಇವರು ಕರುಣಾಮಯಿ. ತನ್ನ ಹತ್ತಿರ ಬರುವ ಜನರಿಗೆ ಇವರು ಕರುಣಾಮಯಿ, ಹಾಗೆ ನಡೆದಾಡುವ ದೇವರು ಎಂದೇ ಪ್ರಸಿದ್ಧಿ. ಇವರು ಪ್ರತಿ ಗುರುವಾರ ಮತ್ತು ಅಮಾವಾಸ್ಯ ದಿನ ಬರುವಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ನಿರತರ. 31 ವರ್ಷಗಳಿಂದ ಇವರು ಗೋನವಾರ ಗ್ರಾಮದಲ್ಲಿ ನೆಲೆಸಿದ್ದಾರೆ. ಭಕ್ತರ ನಂಬಿಕೆ ಸಮಸ್ಯೆಗಳಿಗೆ ತಾತನವರ ಹೇಳಿಕೆ ನೀಡುತ್ತಾರೆ. ಪವಾಡಗಳು ನಡೆದುಕೊಂಡು ಬಂದಿದ್ದಾವೆ. ಅದರಿಂದ ಆ ಊರಿನ ಜನರು ಇವರನ್ನ ಕಂಡರೆ ಭಕ್ತಿ. ಪ್ರತಿ ಗುರುವಾರ ಮತ್ತು ಅಮಾವಾಸ್ಯ ದಿನ ನೋಡಲು ಲಕ್ಷಾಂತರ ಜನರು ದೇವಸ್ಥಾನದ ದರ್ಶನ ನೋಡಲು ಭಕ್ತ ಸಾಗರವೇ ಹರಿದು ಬರುತ್ತದೆ. ಅದರಿಂದ ಈ ಕ್ಷೇತ್ರವನ್ನ ತಾತನವರ ನಡೆದಾಡುವ ದೇವರು ಎಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ಭಕ್ತಾದಿಗಳು ಇಟ್ಟ ನಂಬಿಕೆ ಪರಿಹಾರ ಕಂಡ ಸಮಸ್ಯೆ ಕುರಿತು ಭಕ್ತರು ಕೂಡ ನಮ್ಮ ಮಾಧ್ಯಮದ ಎದುರು ತಮ್ಮ ಅನಿಸಿಕೆ ತಿಳಿಸಿದ್ದಾರೆ. ಹಾಗಾದ್ರೆ ಯಾವ ರೀತಿ ಸಮಸ್ಯೆಗೆ ಪರಿಹಾರ ನೀಡಿದ್ದಾರೆ ತೋರಿಸ್ತೀವಿ ನೋಡಿ. ವರದಿ ನಜೀರ್ ಅಹಮದ್ ಟೇಲರ್, Kanaka TV, Sindhanur.
ಕಾಲ ಕಾಲಕ್ಕೆ ಇರ್ತದಂತ ವಚನ ಕೊಡ್ತಂತ ತಂಗಿ ನಿನಗೆ ನಾನು ಈ ಮಾತು ಜಗತ್ತೇ ಹೇಳ್ತದ, ನಿನಗೆ ಈ ಮಾತು ಸಾಕ್ಷಿ, ನಾನೇ ನಿನಗೆ ಸಾಕ್ಷಿ ಅಂತ ತಿಳಿಸು.
ಅದಕ್ಕಾಗಿ ನಾವು ಪ್ರತಿ ಗುರುವಾರ ಆಗಲಿ ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ನಡಿಬೇಕಾದ್ರೆ ಮನಸ್ಸಿಂದ ನಡಿಬೇಕು, ಮನಸ್ಸಿಡಬೇಕು. ಅಪ್ಪ ಅಂಬ ಶಬ್ದ ಎಂಥದ್ದು ಅಂತ ಅರ್ಥ ಮಾಡ್ಕೋಬೇಕು ನಾವು. ಅಪ್ಪ ಅಂತ ಏನದು, ಅದಕ್ಕೆ ಅರ್ಥ ಏನು? ನಾವು ನಡೀತಕ್ಕಂಥ ಮನಸ್ಸು, ಬಾಯಲ್ಲಿ ಬರ್ತಕ್ಕಂಥ ಶಬ್ದ, ಆ ಶಬ್ದ ನಿತ್ಯ ನುಡಿತಿರ್ಬೇಕು ಆತ್ಮದೊಳಗ. ಅವಾಗ ಗುರು ನಮಗೆ ದರ್ಶನ ಕೊಟ್ಟೆ ಕೊಡ್ತಾನೆ. ನಮ್ಮ ದೇಶ ಕೊಡೋದಿಲ್ಲ, ನಮ್ಮನ್ನ ಎಂದು ಕೈ ಬಿಡಂಗಿಲ್ಲ.
ಪಾಳ್ಯಕ್ಕೆ ಹೋಗೋದಿತ್ತು. ಮನೆ ದೂರ
ಆಸೆ ನಾಸಿ ಪುಕಾರ.
ಮುಂದೈತೆ ನಮ್ಮದು ಬಸ್ ಸ್ಟ್ಯಾಂಡ್.
ಒಳಗೆ ಹೋಗಿ ನಾ ಬರ್ತೀನಿ.
ಬಸ್ ಸ್ಟ್ಯಾಂಡ್ ದಾಟದ ಹೋಗ್ಬೇಕಲ್ಲ. ಬಾಲ್ಯ ಯೌವನ ಹೋಗಿ ತಡ ಹೋಗ್ಬೇಕು. ಅಪ್ಪನವ್ರ ಎದುರಿಗೆ ಹೇಳೋಣ ಬಂದಾಗ ಅವ್ರ ಎದುರಿಗೆ ಸ್ಪಾಟ್ನಾಗ.
ಬಂದು ಹೋಗ್ತಾರೆ ಅಂತಂದು ಎಲ್ಲ ಹೇಳ್ತಾರೆ.
ವಿಶ್ವಕರ್ಮ ಸಮಾಜ. ಸ್ಥಳ ಬಂದ್ಬಿಟ್ಟು ಮಾನ್ವಿ ತಾಲೂಕು ಶಾಖಾಪುರ ಗ್ರಾಮ, ಸಿರವಾರ. ಇವಾಗ ಸಿರವಾರ ತಾಲೂಕು ಆಗಿರೋದು. ಸಿರವಾರ ತಾಲೂಕಲ್ಲಿ ನಾವು ವುಡ್ ವರ್ಕ್ ಆ್ಯಂಡ್ ಫರ್ನಿಚರ್ಸ್ ಅಂತೇಳಿ ಅಪ್ಪನವ್ರ ಹೆಸರಿನ ಮೇಲೆ ಅಂಗಡಿ ಮಾಡಿಕೊಂಡು ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ. ನಾವು ಸುಮಾರು ಇಲ್ಲಿಗೆ ಒಂದು 12-13 ವರ್ಷದಿಂದ ನಾವು ನಡ್ಕೊಳ್ತಾ ಇದ್ದೀವಿ ಅಪ್ಪನವ್ರ ದೇವಸ್ಥಾನಕ್ಕೆ. ನಾವು ಒಂದು ಜೀರೋ ಲೆವೆಲ್ನಿಂದ, ನಾನು ನನ್ನ ಜೀವನ ಏನೂ ಇರಲಿಲ್ಲ ಅಂಥದ್ದು, ಇಲ್ಲಿಗೆ ನಡ್ಕೊಂಡ್ಮೇಲೆ ಪ್ರತಿಯೊಂದು ಹೆಜ್ಜೆ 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 ಹಂತ ಹಂತವಾಗಿ ನಮಗೆ ಬೇಡಿದ್ದು ಫಲ ಕೊಟ್ಕೊಂತ ಇವತ್ತಿನ ದಿನ ಬೇಕಾದ್ದು ಯಾವುದು, ನಾವು ಏನು ಯಾವ ಯಾವ ಸಮಯಕ್ಕೆ ಏನೇನು ಬೇಡ್ತೀವಿ, ನಮ್ಗೆ ಏನೇನು ಅನಿಸುತ್ತೆ ಅದೆಲ್ಲ ಕೇಳ್ಕೊಂತ ಕೇಳ್ಕೊಂತ ಇವತ್ತಿನ ಅಪ್ಪನಲ್ಲಿ ಪಡ್ಕೊಂಡು ಒಂದು ಜೀವನ ನಾಲ್ಕು ಜನರಿಗೆ, ನಾಲ್ಕು ಮಂದಿಗೆ ಒಂದು ಒಳ್ಳೆ ದೇವಸ್ಥಾನ ಇದೆ, ಅಲ್ಲಿಗೆ ಹೋದರೆ ಒಳ್ಳೆಯರ ಆಗುತ್ತೆ, ಅವ್ರು ನೋಡಿ ಇನ್ನೊಬ್ಬರು ಬರೋ ಹಂಗೆ ದೇವಸ್ಥಾನಕ್ಕೆ ಇವತ್ತಿನ ನಮ್ಮನ್ನ ಅಪ್ಪ ತೋರಿಸ್ಕೊಟ್ಟಿದ್ದಾರೆ. ಇವತ್ತಿನ ದಿನ ಭಕ್ತರು ಅಂದರೆ ಹಿಂಗಿರ್ಬೇಕಪ್ಪ, ಇಂಥ ಭಕ್ತರು ಇರಬೇಕು, ಇಂಥ ಭಕ್ತರಿಂದ ಇನ್ನೂ ನಾಲ್ಕು ಜನ ಭಕ್ತರು ಜಾಸ್ತಿ ಆಗ್ತಾರೆ ಅನ್ನೋ ಒಂದು ಮಟ್ಟಕ್ಕೆ ಅಪ್ಪನವರು ಅದನ್ನ ಬೆಳೆಸ್ಕೊಟ್ಟಿದ್ದಾರೆ. ನಮಗೆ ಏನು ಬೇಡಿದ್ದು, ನಮ್ಮ ಮನಸ್ಸಿನಾಗ ಏನು ಅನ್ಕೊಂತೀವಿ, ಏನು ಬೇಡ್ತೀವಿ, ಅದು ಬೇಡಿದ್ದು ಕೊಟ್ಕೊಂತ ಕೊಟ್ಕೊಂತ ಒಬ್ಬರ್ಲಿಂದ ಒಬ್ರು, ಒಬ್ಬರ್ಲಿಂದ ಒಬ್ರು ನಾಲ್ಕು ಜನ ಭಕ್ತರು ಜಾಸ್ತಿನೇ ಹಾಕೊಂತ ಇವತ್ತಿನ ದಿನ ಈ ದೇವಸ್ಥಾನ ಬೆಳೀತಾ ಇದೆ ಇನ್ನು. ಹಂಗಾಗಿ ಎಲ್ಲ ಒಳ್ಳೇದೇ ಆಗುತ್ತೆ ಅನ್ನೋ ಥರನೇ ಇದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಮರೇಶ್ ಅಂತ.
ಯಾವ ಊರು?
ಶಾಖಾಪುರ.
ಮಾತಾಡ್ತಾ
ಸಿರವಾರ ತಾಲೂಕಿನ ಬಾಗಲವಾಡ ಗ್ರಾಮದ ನಾಗರಾಜ್ ಬೋಯ್ ಅಂತಂದು ಸುಮಾರು ವರ್ಷಗಳಿಂದ ಈ ಅಬ್ಬಾಸಲಿ ತಾತನವರ ಭಕ್ತಿ ಸೇವೆ ಮೆಚ್ಚಿ ನಾವು ಇಲ್ಲಿ ಭಕ್ತಿಯನ್ನು ನಾವು ಸೇವೆ ಮಾಡ್ತೀವಿ. ಇಲ್ಲಿ ಒಂದು ಒಂದು ಮದುವೆ ಮಾಡೋಕ್ಕಾಗಲ್ಲ, ಅಷ್ಟು ಸಾವಿರಾರು ಜನ ಈ ಊರಿನ ಮತ್ತು ಗ್ರಾಮಸ್ಥರು ಮತ್ತೆ ಎಲ್ಲ ಭಕ್ತರು ಸೇರಿ ತಾತನ ಸಾವಿರಾರು ಜನ ಭಕ್ತರಿಗೆ ಊಟವನ್ನು ಮಾಡಿಸ್ತಾರೆ ಮತ್ತು ಭಕ್ತಿ ಸೇವೆಯನ್ನು ಮಾಡ್ತಾರೆ. ಆ ತಾತ ಅಬ್ಬಾಸಲಿ ತಾತ ಎಲ್ಲರಿಗೆ ಆಶೀರ್ವಾದ ಮಾಡ್ಲ ಅಂತೇಳಿ ನಾನು ಯಾರು ಮಾತಾಡುತ್ತೇನೆ. ನಾಗರಾಜ್ ಬೋಯ್.
ಹೆಸರು ನಿಮ್ದು?
ನಾಗರಾಜ್ ಬಾಗಲವಾಡ ಬೋಯ್ ಅಂತ.
ಕೊಪ್ಪಳ ಜಿಲ್ಲೆ ಬಂದಿರೋದು. ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ಇಲ್ಲಿ ಬರ್ತೀವಿ. ನಮಗೆ ಏನು ಅಸಮಾಧಾನ ಇರ್ತಲ್ಲ, ನಾವು ಇಲ್ಲಿ ಕೇಳ್ಕೊತೀವಿ. ಒಳ್ಳೆ ರೀತಿ ನಮಗೆಲ್ಲ ಒಳ್ಳೇದಾಗಿದೆ.
ನಿಮ್ಮೂರು?